ಹಾಯ್, ಎಲ್ಲರಿಗೂ ನಮಸ್ಕಾರ. ನಾವು ಮಾಡೋ ಕೆಲಸದಲ್ಲಿ ಯಶಸ್ಸು ಸಿಕ್ತಂತಂದರೆ ನಾವು ಆ ಕೆಲಸನ ಪ್ರಾಣ ಹೋದ್ರೂ ಬಿಡಲ್ಲ ಅಲ್ವಾ? ಯಾರೇ ಆಗ್ಬೋದು. ನಾನು ಈ ಮಾತು ಯಾಕೆ ಹೇಳ್ತಿದ್ದೀನಿ ಅಂತಂದರೆ, ನಾನು ಒಂಟಿ ಮನೆ ರಹಸ್ಯ ಕತೆ ಬಗ್ಗೆ ಎಷ್ಟೆಲ್ಲ ಸರ್ಚ್ ಮಾಡಿದೆ, ಅದು ಜೇಡ ಗೂಡು ಕಟ್ಟೋದು, ಆ ಫೋಟೋಸ್ ಎಲ್ಲನೂ ಎಡಿಟ್ ಮಾಡೋಕ್ಕೆ ಎಷ್ಟು ಕಷ್ಟಪಟ್ಟಿದ್ದೀನಿ ಅಂತ ನನಗೆ ಗೊತ್ತು. ಬಟ್ ಅದನ್ನು ಯಾರೂ ಲೈಕ್ ಮಾಡ್ತಿಲ್ಲ. ಆ ಸ್ಟೋರಿ ಕೆಲವೇ ಕೆಲವು, ಒಂದು ಮಿನಿಮಮ್ ಏನೂ ಇಲ್ಲ ಅಂತಂದರೂ ಒಂದು 500 ಜನಕ್ಕೆ ಇಷ್ಟ ಆಗಿರ್ಬಹುದೇನೋ ಅಂತ ನನ್ನ ಅನಿಸಿಕೆ. ನಾನು ರಾತ್ರಿ ಹಾಕಿರೋದು ಇಲ್ಲಿವರೆಗೂ ಎಷ್ಟು ವ್ಯೂಸ್ ಬಂದಿದೆ ಅಂದರೆ 1200 ಬಂದಿದೆ. ಎಲ್ಲ ಬ್ಲ್ಯಾಕು. ಯೂಟ್ಯೂಬ್ ಅವರು ಏನು ನೋಟಿಫಿಕೇಷನ್ ಹಾಕಿದ್ದಾರೆ ವಿಡಿಯೋ ಮೇಲೆ ಅಂದರೆ ಕೌಂಟ್ಲೆಸ್ ಅಂತ ಕೊಟ್ಟಿದ್ದಾರೆ. ಅದರಿಂದಾಗಿ ಅದನ್ನು ನಾನು ಸ್ಟಾಪ್ ಮಾಡ್ತಾಯಿದ್ದೀನಿ. ಯಾಕಂತಂದರೆ ಸುಮ್ಮನೆ ಪ್ರಯೋಜನ ಇಲ್ಲ ಅಂತ ನನ್ನ ಅನಿಸಿಕೆ. ದಯವಿಟ್ಟು ಅದನ್ನು ಇಷ್ಟಪಟ್ಟವ್ರ ಹತ್ರ ನಾನು ಕ್ಷಮೆ ಕೇಳ್ತಿದ್ದೀನಿ. ಸುಮ್ಮನೆ ಇಲ್ದಿದ್ದ ರಿಸ್ಕ್ ಎಲ್ಲ ತಗೊಳ್ಳೋದು ಬೇಡ. ಶಾನುಭೋಗರ ಸ್ಟೋರಿ ನೋಡೋದೇನು, ಒಂಟಿ ಮನೆಯ ರಹಸ್ಯ ನೋಡ್ದಿರೋದೇನು, ಅದೇ ನನಗೆ ಗೊತ್ತಾಗ್ತಾ ಇಲ್ಲ. ಎರಡು ವಿಡಿಯೋ ಒಂದೇ ಚಾನಲಲ್ಲಿ ಬರ್ತಾ ಇದೆ. ಅದನ್ನು ನೋಡೋದೇನು, ಇದನ್ನು ನೋಡದೇ ಇರೋದೇನು ಗೊತ್ತಿಲ್ಲ ನನಗೆ. ಅದನ್ನು ಇವತ್ತಿಂದ ತೆಗಿತಾ ಇದ್ದೀನಿ, ಇನ್ನು ಮುಂದೆ ಬರೋದಿಲ್ಲ. ನಾನು ಎಷ್ಟು ಕಷ್ಟಪಟ್ಟಿದ್ದೀನಿ ಆ ವಿಡಿಯೋಗೋಸ್ಕರ ಅಂತ ನನಗೆ ಗೊತ್ತು. ಲ್ಯಾಪ್ಟಾಪಲ್ಲೆಲ್ಲ ಎಡಿಟ್ ಮಾಡಿ, ಅದು ದೆವ್ವದ ಮನೆ ಥರ ಮಾಡಿ ತುಂಬಾ ಮನ್ಸಿಗೆ ಬೇಜಾರಾಗ್ತಾಯಿದೆ. ನನಗೇನಂದರೆ ಬೇಜಾರು, ಶಾನ್ಭೋಗ್ರ ವಿಡಿಯೋ ನೋಡೋದೇನು, ಈ ವಿಡಿಯೋ ನೋಡ್ದಿರೋದೇನು ಅಂತ. ಆಮೇಲೆ ಒಬ್ಬರು ಕಮೆಂಟ್ ಮಾಡಿದರು, ಆ ಚಾನಲ್ ಹೆಸರು ನಮಗೆ ಬೇಡ, ಅವರವರು ಅಭಿರುಚಿಗೆ ತಕ್ಕಂಗೆ ಅವ್ರವ್ರು ವೀಡಿಯೋ ಮಾಡ್ತಾರೆ, ಆ ವಿಡಿಯೋಗಳೆಲ್ಲ ಒಂದು ಸರಿ ನೋಡಿ ನೀವು ವಿಡಿಯೋ ಮಾಡೋದು ಕಲಿತೀರಾ ಅಂತ ಹೇಳಿದ್ರು. ನೋಡಿ, ಅವ್ರ ಮೈಂಡ್ ಹೇಗಿರುತ್ತೋ ಆ ಥರ ಅವ್ರು ವಿಡಿಯೋ ಮಾಡ್ತಾರೆ, ನಮ್ಮ ಮೈಂಡ್ ಹೇಗಿರುತ್ತೋ ನಾವು ಆ ಥರ ವಿಡಿಯೋ ಮಾಡ್ತೀರಿ. ಒಬ್ಬರ ಚಾನಲ್ಗೆ ಇನ್ನೊಬ್ಬರ ಚಾನಲ್ನ ಹೋಲಿಸಿ ಕೀಳಾಗಿ ಮಾತಾಡೋದು ಅಷ್ಟೊಂದು ಚೆನ್ನಾಗಿರಲ್ಲ ಅನ್ಕೊತೀನಿ. ಅವ್ರ ಮೈಂಡ್ ಹೇಗಿರುತ್ತೋ ಅವ್ರು ಆ ಥರ ವಿಡಿಯೋ ಮಾಡ್ತಾರೆ. ದಯವಿಟ್ಟು ಒಬ್ಬರ ಚಾನಲ್ಗೆ ಹೋಲಿಸಿ ನಮ್ಮ ಚಾನಲ್ನ ಮಾತಾಡಬೇಡಿ. ನನಗೆ ಗೊತ್ತಿರೋ ರೀತಿಯಲ್ಲಿ ನಾನು ಸ್ಟೋರಿ ಮಾಡ್ತೀನಿ, ಅವ್ರಿಗೆ ಗೊತ್ತಿರೋ ರೀತಿಯಲ್ಲಿ ಅವ್ರು ಸ್ಟೋರಿ ಮಾಡ್ಕೊತಾರೆ. ಒಬ್ಬರ ಚಾನಲ್ಗೆ ಹೋಲಿಸಿ ಒಬ್ಬರನ್ನ ಮಾತಾಡೋದು ದಯವಿಟ್ಟು. ಅವ್ರವ್ರ ಅಭಿರುಚಿ ತಕ್ಕಂಗೆ ವಿಡಿಯೋ ಮಾಡ್ತಾರೆ. ನೀವು ಈ ಥರ ಎಲ್ಲ ಮಾತಾಡಿದ್ರೆ ನಾವು ಕಷ್ಟಪಟ್ಟು ಮಾಡಿರೋ ವಿಡಿಯೋ ನಮ್ಮ ಮನ್ಸಿಗೆ ಬೇಜಾರಾಗುತ್ತೆ. ದಯವಿಟ್ಟು ಆ ಥರ ಮಾತಾಡಬೇಡಿ. ಅದಕ್ಕೆ ನಮ್ಮ ಮಾತು ಕೇಳೋಕ್ಕೆ ನಮ್ಮ ಅಣ್ಣ ಹತ್ರ ಒಂದೇ ಒಂದು ಸರಿ ತಪ್ಪಾಯಿತು ಅಂತ ಹೇಳ್ಬಿಟ್ಟು ನಮ್ಮ ಪಾಡಕ್ಕೆ ನಾವು ಹೊರಟೋಗ್ಬಿಟ್ಟಿರೋದಕ್ಕೆ ನಿಮ್ಮ ಸುದ್ದಿಗೆ ಬರಲ್ಲ ನಾವು. ಲೇ, ನನಗೆ ಗಂಡ ಹತ್ರ ತಪ್ಪಾಯ್ತು ಅಂತ ನೀವೇನ ಕೇಳೋದು? ಬರ್ಕೂಡ್ದು ನಡೀರಿ, ಮಾನವಾಗಿ ನಡೀರಿ, ಇಲ್ಲಾಂದ್ರೆ ಪರ್ಕೆ ಏಟಿಗೆ ತಿಂತೀರ ನನ್ನ ಕೈಗ. ಹಂಗಿಂಗ್ ಹೊಡೆಯಲ್ಲ, ಊರೆಲ್ಲ ಇಟ್ಟಾಡ್ಸ್ಕೊಂಡು ಹೊಡಿತೀನಿ, ಊರೆಲ್ಲ ಜನ ನಿಂತ್ಕೊಂಡು ನೋಡ್ಬೇಕು, ಹಂಗೆ ಹೊಡಿತೀನಿ. ನೀ ಎತ್ತಿಲ್ದೋವ, ಬೇಕಾದ್ದು ಬ್ಯಾಡ್ದಿದ್ದು ಎಲ್ಲ ಸಾಕ್ಸಿದ್ನಲ್ಲೇ. ಏನೇ ಇವತ್ತು? ಹಾಂ, ಏನಿವತ್ತು ನಿಮ್ಗೆ ಬಂದಿರೋದು ಬರಬಾರ್ದು ರೋಗ? ಲೇ, ಯಾವಳವಳು ನಾಗಿ ಕೇಳ್ಕೊಂಬಿಡು ಇವಾಗ ನೀನು. ನಿನಗೆಲ್ಲ ಆಸ್ತಿ ಮನೆ ಎಲ್ಲ ಕೊಟ್ಟಿರೋದು ನನ್ನ ಗಣ್ಣು ಮಗನ್ಗ ಕೊಟ್ಟಿರೋದು. ಹಾಂ, ನಿಂಗೆ ಕೊಟ್ಟವನೆ ಅಂತ ಅನ್ಕೊಂಬಿಟ್ಟಿದ್ಯಾ? ಹಾಂ, ನನ್ನ ಮಗನ ಹಾಕೋ ತುತ್ತಕ್ಕೆ ನೀನು ಕಾಯ್ಕೊಂಡಿರ್ಬೇಕು. ಲೇ, ಯಾವಳವಳು ಇರಿ, ಲೇ ಇರಿ, ನಿನ್ನ ಮಗಳು ಆಸ್ತಿ ಕೇಳಕ್ಕ ಅವಳೆ ಅವಳೆ, ನಿನ್ನ ಮಗಳೇ ಅವಳು ಸುನೀತಿ.
ದುಡ್ಡು ಕೊಡೆ ನಿನ್ನ ಮಗಳ್ಕ, ನನಗನ್ನ ಯಾಕೆ ಕೊಡಬೇಕು? ನನಗನ್ಕ 5 ಜನ ಅವರೇ ಗಂಡು ಮಕ್ಕಳು, ಅವ್ರು ಸಂಪಾದನೆ ಮಾಡಿಕ್ಕೋದ್ರಾಗೆ ಜೀವಮಾನ ಎಲ್ಲ ಬರಿ ಅಂತ ಕಳೆದ್ಬಿಟ್ನು. ನಿಂಗೆ ನಾಚಿಕೆ ಆಗಲ್ಲ ಬಂದು ಕೇಳಕ್ಕ? ಜಮೀನು ತಕ್ಕೊಟ್ಟವನೇ, ಮನೆ ಕಟ್ಟಿಸ್ಕೊಟ್ಟವನೇ, ಕೊಡು ನಿನ್ನ ಮಗಳಿಗೆ ಅದನ್ನೆಲ್ಲ ನೀನು ಕೊಡೆ. ಹಂಗ ಅವಳಿಗೂ ಕೊಟ್ನಲ್ಲ ಮನೆ ಎಲ್ಲ, ನೀನು ಮನೆ ಕಟ್ಸ್ಕೊಟ್ನಲ್ಲ, ಅಂಗಡಿ ಹಾಕೊಟ್ನಲ್ಲ, ಇನ್ನೇನು ಬೇಕಂತೆ ಅವಳ್ಕ? ಏನಕ್ಕಮ್ಮ ಬಂದಿರೋದು ನಾಗಮ್ಮ ಈರಮ್ಮ? ಏನಕ್ಕೆ ಬಂದಿರೋದು? ನಮ್ಮ ಮಾವ ನೆಮ್ಮದಿ ಹಾಳು ಮಾಡ್ಬೇಕಂತ ಬಂದಿದ್ದೀರಾ? ಯಾಕೆ ಅಪ್ಪನ ಬದುಕಿರೋದು ನಿಮ್ಗೆ ಇಷ್ಟ ಇಲ್ಲ? ಇಷ್ಟ ಇಲ್ಲ ಅಪ್ಪನ ಬದುಕಿರೋದು? ಹೋಗ್ಬಿಡ್ರಿ ನೀವು ಇಲ್ಲಿಂದ. ಹೋಗ್ಬೇಕು ಮಾಡುವಾಗ ನೀವು ಇಲ್ಲಿಂದ, ಇಲ್ಲ ಅಂತಂದ್ರೆ ನೋಡಿ ಚೆನ್ನಾಗಿರಲ್ಲ. ಓ ನಾಗಮ್ಮ ಈರಮ್ಮನ್ ಬಂದ್ಬಿಟ್ಟವ್ರೆ. ಇದಾಕಮ್ಮ ನಾಗಮ್ಮ ಈರಮ್ಮ, ಬರ್ರಿ ಒಳಕ. ಹ್ಞೂ ಹಸುಳಿ ಕಲ್ ಸಾರು ಮಾಡಿ, ಇಟ್ಟು ಕಳಿಸಿ ಅನ್ನ ಮಾಡಿ ಹಪ್ಳ ಹಾಕಿದ್ನಿ, ಬರ್ರಿ ತಿನ್ನಿರಿ. ಹ್ಞೂ ತಿನ್ಬಿಟ್ಟ ಏನು ಬೇಕು ಅದೆಲ್ಲ ಹೊತ್ಕೊಂಡೋಗಿರಿ ಬರ್ರಿ. ಇವ್ರು ಹಂಗೆ ಬರ್ರಿ. ಹ್ಞೂ ನಾನಿದ್ದೀನಲ್ಲ ಸೊಸೆ, ಮನೆಗೆ ದೊಡ್ಡ ಸೊಸೆ, ಬರ್ರಿ ಒಳಕ, ಬರ್ರಿ ಬರ್ರಿ ಒಳಕ್ ಬರ್ರಿ. ಇದೇ ಕತೆ ಪರ್ಕೆತ್ಕೊಂಡು ನಿಂತಿದ್ಯಾ? ಇವಾಗ ನೋಡ್ತಾ ಇರೋ ನಿನ್ನ ಹಾಕ್ತೀನಿ ಆ ಪರ್ಕೆಟ್ ಸರಿಯಾಗಿ. ಬಾಯಿ ಮುಚ್ಕೊಂಡು ಒಳಕ್ ಹೋದೆ ಸರಿ, ಮಾತಾಡಿದ್ಯ ಅಂದ್ರೆ ಬೀಳ್ತಾವೆ ಏಟ್ಗಳ. ಐದೊಳೆ ಚೆನ್ನಾಗದಲ್ಲ ಮಮ್ಮನೆ ಹೆಣ್ಣು ಮಕ್ಳು ಬಂದವ್ರೆ. ಹಾ ಏನೋ ಮಾತಾಡ್ಸೋದ್ ಬಿಟ್ಬಿಟ್ಟು ನೀನು ಪರ್ಕೆತ್ಕೊಂಡು ನಿಂತಿದ್ಯಲ್ಲ, ಬಲ ಅದೊಳೆ ಎತ್ತು ನೀನು. ಸರೋಜಕ್ಕ ಬಾಯಿ ಮುಚ್ಕೊಂಡು ಬಾ ನೀನು, ಎಲ್ಲ ಓವರ್ ಆಕ್ಟಿಂಗ್ ಆಡ್ಬೇಡ. 10 ರೂಪಾಯಿನ ಆಕ್ಟಿಂಗ್ ಮಾಡಂದ್ರೆ 1000 ರೂಪಾಯಿನ ಆಕ್ಟಿಂಗ್ ಮಾಡ್ತೀಯ ನೀನು. ಅದೇನೇ ಸಾವಿತ್ರಿ ಹಂಗಂತ ಇದೆಯಾ? ಹ್ಞೂ ಇವಾಗ ನೀನು ಮಾತಾಡ್ತಾ ಇರೋದು ನೋಡಿದ್ರೆ ಹಂಗೆ ಅಲ್ಲ, 10 ರೂಪಾಯಿನ ಆಕ್ಟಿಂಗ್ ಅಂದ್ರೆ 1000 ರೂಪಾಯಿನ ಆಕ್ಟಿಂಗ್ ಮಾಡ್ತಾ ಇದೀಯಾ? ಇಷ್ಟೆಲ್ಲ ನಡೆದ ಅವ್ರನ್ನ ಕೂಗ್ತಾ ಇದೆಯಲ್ಲ ನೀನು ಒಳಕ. ಅಯ್ಯೋ ನಿಮಗೆ ಬ್ಯಾಡ್ದಿರಿರ್ಬೋದಮ್ಮ, ನನಗೆ ಬೇಕು. ಹ್ಞೂ ಬೇಕು ಬೇಕು, ಇವಳು ಸತ್ರ ಎತ್ತಾಕಕ್ಕ. ಹ್ಞೂ ಅದೇ ಗುಂಡತ್ತೆ ಹಂಗೆ ಮಾತಾಡ್ತಾ ಇದೀಯಾ? ಲೇ ನಡಿಯಲ್ಲೇ, ಬಾಯಿ ಮುಚ್ಕೊಂಡು ನಡಿಯ ನೀನು. ಅಯ್ಯೋ ಆಸ್ತಿನಾಗೇನು ಪಾಲ್ ಕೇಳಿ ತಪ್ಪೆ ಕೊಡ್ರಿ. ಮಾವನ ರೂಮಾಗ ಯಾವಾಗಲೂ ಸೇರ್ಕೊಂಡಿರ್ತಾನೆ. ಹ್ಞೂ ಮಾವನಾಯ್ತು, ಅವ್ನು ಚಿಕ್ಕವನ ಮಗನ ರಾಮನಾಯ್ತು, ಇಬ್ಬರೇ ರೂಮ್ ಹಾಕೋಬೇಕು, ಇನ್ಯಾರು ಹೋಗಂಗಿಲ್ಲ ರೂಮಕ್ಕ. ಅದೇನು ಇಕ್ಕವನ ಅದೇನು ಕತೆನೋ, ಏನು ದುಡ್ಡು ಗಿಟ್ಟು ಇಕ್ಕವನೇನೋ ಕೊಡ್ಲಿ ಬಿಡ. ಅದು ಅವ್ರವ್ರ ಇಷ್ಟ. ನಿಂಗೇನ ಕಮ್ಮಿ ಆಗದ, ನಿನ್ನ ಮಕ್ಕಳಿಗೇನ ಕಮ್ಮಿ ಆಗದ? ಹಾಂ 1.5 ಲಕ್ಷದಿಂದ 2 ಲಕ್ಷ ರೂಪಾಯಿ ಖರ್ಚು ಮಾಡಿ ಮನೆ ವಾಸ್ಕಿಗ್ಲಾಕದ್ನಲ್ಲ, ಇನ್ನೇನೋ ಬೇಕು ನಿಂಕ? ಇನ್ನೇನು ಬೇಕು ಹೇಳು. ಹ್ಞೂ ಕಮ್ಮಿ ಮಾಡ್ತಾನೆ ನಾನು. ಹ್ಞೂ ನನ್ನ ಮಗಳ ಮದುವೆ ಬೆಂಗಳೂರು ಪ್ಯಾಲೇಸ್ ಆಗಿ ಮಾಡಬೇಕು ನಮ್ಮ ಮಾವನ ಮದುವೆ. ಇಲ್ಲ ಅಂತಂದ್ರೆ ನಾನು ಸುಮ್ಮನೆ ಬಿಡ್ತೀನಾ? ಲೇ ಆ ಕಾಲಕ್ಕೆ ಆ ಮಾತು, ನೀ ಬಾಯಿ ಮುಚ್ಕೊಂಡು ನಡಿ ಒಳಕ, ಕಂತೆ ಪುರಾಣ ತೆಗಿಬಿಡ. ಇಲ್ಲೇನೋ ನಡೀತಾ ಇದ್ರೆ ಉಳಿಯೋನ ಮಾತಾಡ್ತಾಳೆ ಇಲ್ಲಿ ಬಂದ್ಬಿಟ್ಟು. 1 ಕೆಜಿ ಇಲ್ಲ 2 ಕೆಜಿ ಬಂಗಾರ ಕೊಡ್ಬೇಕು ನನ್ನ ಮಗಳ್ಕ. ಹ್ಞೂ ಚೈತನ್ಯಕ ಕೊಟ್ಟು ಒಂದು ದೊಡ್ಡದೊಂದು ಕಾರ್ ಕೊಟ್ಟು ಪ್ರತಿಯೊಂದು ಸೌಟು ತಾವಿಂದ ಹಿಡಿದು ಕಸ ಗುಡಿಸೋ ಮರ, ಪರಕೆ, ಚಮಚ, ಕಾಪಿ ಮಾಡೋಕೆ ಗಲಾಸು ಇವೆಲ್ಲ ತಗೊಡ್ಬೇಕು. ಹ್ಞೂ ಬೆಳ್ಳಿ ಸಾಮಾನು, ದೀಪ, ಆಮೇಲೆ ಇನ್ನು ಗಣೇಶ್, ಇನ್ನು ಏನೇನ ಬೆಳ್ಳಿ ಸಾಮಾನು 2 ಕೆಜಿ 1 ಕೆಜಿ ಬಂಗಾರ ಇವೆಲ್ಲ ತಗೊಡ್ಬೇಕು. ಫ್ರಿಜ್ಜು, ವಾಷಿಂಗ್ ಮಿಷಿನು, ಒಂದು ಸೋಫಾ ಸೆಟ್ಟು ಎಲ್ಲ ತಗೊಡ್ಬೇಕು ನಮ್ಮ ಮಾವನು. ಹ್ಞೂ ಲೇ ಅಲ್ಲೇ ಇದೆಯಾ, ಸರಿಯಾಗಿ ಹಾಕಿ ಪರ್ಕೆಗೆ ಹೇಳ್ತೀನಿ, ಮುಂದಕ್ಕೆ ಮುಗ್ಗರ್ಸಿ ಬಿದ್ದು ಬಿಡಬೇಕು. ಹ್ಞೂ ಮುಕ್ಕುನ ಎಲ್ಲಗಳು ಒಂದಿಲ್ದಿರ ಉದ್ರೋಗ್ಬಿಡ್ಬೇಕು. ಆಕೆ ಲೇ ಅಂಬುಜಿ, ಯಾಕ ಬಂದ್ಬಿಡು. ನೋಡಮ್ಮ ನಾಗಮ್ಮ ಈರಮ್ಮ, ಹೆಣ್ಮಕ್ಳು ಆಸೆ ಪಡಬೇಕು, ದುರಾಸೆ ಪಡ್ಕೊಡ್ತು ಆಯಿತಾ?
ಯಾಕೆ ನೀವು ಹಿಂಗೆಲ್ಲ ಮಾಡ್ತಾ ಇರೋದು? ಹಾಂ, ಅಪ್ಪನ್ಗೆ ಯಾಕೆ ನೋವು ಕೊಡ್ತೀರಾ? ಅಪ್ಪನ್ಗೆ ಹೃದಯ ಆಪ್ರೇಷನ್ ಆಗೋದಮ್ಮ, ತಿರ್ಗಾ ತೊಂದರೆ ಕೊಡಬೇಡ್ರಿ ಅಪ್ಪನ್ಕ. ಬರಬೇಡ್ರಿ ನೀವು ಇಲ್ಲಿಕ, ಹೋಗ್ರಿ. ಆ ಬೋಡಿ ಸೊಸೆಕ ಪರ್ಕೆಗೆ ಹಾಕ್ತೀನಿ, ಹೋಗ್ತೀನಿ ನಾಳೆ ನಾಳಿದ್ದು ಹೋಗಿ ಆ ಬೋಡಿಗೂ ಆ ಬೋಡಿ ಸೊಸೆಕ ಪರ್ಕೆಗೆ ಹಾಕ್ಬಿಟ್ಟು ಬರ್ತೀನಿ. ಅವ್ರನ್ನೇ ಸುಮ್ಮನೆ ಬಿಟ್ಬಿಡ್ತೀನಿ ಅನ್ಕೊಂಡಿದ್ದೀನ? ಆ ಬೋಡಿ ಸೊಸೆ ಅವಳಲ್ಲ, ಈರಿ ಮಗಳು, ಅವಳನ್ನೇನು ಸುಮ್ಮನೆ ಬಿಡ್ತೀನಾ? ಹಾಂ, ಸುಮ್ಮನೆ ಬಿಡೋದಲ್ಲತ್ತೆ, ಪರ್ಕೆಗ ಹೋಗಿ ಹಾಕ್ಬೇಕು ಸರಿಯಾಗಿ ಅವಳ್ಕ ನನ್ನ ತಂಗಿಕ ಸುನೀತಿಕ. ಥೂ, ಅವಳು ನನ್ನ ತಂಗಿ ಅಂತ ಹೇಳ್ಕೊಳಕ್ಕೆ ನಂಗೆ ನಾಚಿಕೆ. ಅಯ್ಯೋ, ಆಗಿದ್ದು ಆಗೋಯ್ತು. ನಾನು ನಮ್ಮ ಅಣ್ಣನ ನೋಡ್ಬೇಕಮ್ಮ, ನಾನು ಬಿಟ್ಬಿಟ್ರಿ ನೀವು ಯಾಕೆ ಹಿಂಸೆ ಕೊಡ್ತಾ ಇದ್ದೀರಾ? ಯಾರು ಹಿಂಸೆ ಕೊಡ್ತಾ ಇರೋದು? ಯಾರು ಹಿಂಸೆ ಕೊಡ್ತಾ ಇರೋದು? ನೀವು ಹಿಂಸೆ ಕೊಡ್ತಾ ಇರೋದು. ಅಕ್ಕೋ ನಡಿಯಕ್ಕ ಒಳಕ, ಇವ್ರು ಹೇಳ್ತಾರೆ ಹೇಳ್ಕೊಂತಾರೆ. ಯಾವಳ ಅವಳು? ಯಾವಳ ಅವಳು? ಒಳಕ್ ಬರೋಳು? ಹಾಂ, ಸೀರೆ ಸೀರೆ ಉದುರಿಸ್ಬಿಡ್ತೀನಿ ಇಬ್ಬರ್ಕೂ. ಹಾಂ, ಮೈ ಮೇಲಿನ ಸೀರೆ ಉದುರಿಸ್ಬಿಡ್ತೀನಿ. ಯಾಕತ್ತಿಗೆ ಹಿಂಗೆಲ್ಲ ಮಾತಾಡ್ತಾ ಇದೀಯಾ? ಯಾವಳ ನಿನ್ ಕತ್ಗೆ? ಯಾವಳ ನಿನ್ ಕತ್ಗೆ?
ಓ, ಇಬ್ರು ಬಂದ್ಬಿಟ್ಟವ್ರೆ ಅಮ್ಮ. ಏನಕ ಬಂದಿರೋದು ಇಬ್ರು?
ಮಹೇಶ, ಎಷ್ಟು ಮೋದ್ಗರ್ನ ನೀನು. ನಿಮ್ಮ ಅಪ್ಪನ ಹುಟ್ಟಿದ ತಕ್ಷಣ ನನ್ನ ಕೈಗ ತಂದು ಕೊಟ್ನು ನಿನ್ನ. ನಿನ್ನ ಸಾಕಕ್ಕಾಗಲು ರಾತ್ರಿ ಎಷ್ಟು ಕಷ್ಟಪಟ್ಟಿದ್ದೀನಂತ ನನಗೆ ತಿಳಿದು. ಇವತ್ತು ನಾನು ಬೇಡ ಅಂತ ಇಲ್ಲಿ ಬಂದು ಸೇರ್ಕೊಂಡಿದ್ಯಲ್ಲ, ಎಂತ ಮೋದ್ಗರ್ನ ನೀನು.
ಮುಚ್ಚಬೇಕು ಬಾಯಿ, ಮುಚ್ಚಬೇಕು. ಓಹೋ, ಕಣ್ಣೀರು ಸುರಿಸ್ತಾ ಇದೆಯಾ? ಕಣ್ಣೀರು ನಿನ್ನ ಕಲ್ಲಾಟಗಳೆಲ್ಲ ನನ್ನ ಹತ್ರ ಇಕ್ಕೊಂಬೇಡ ನೀನು. ಹೋಗಿ ನಿಮ್ಮ ಅಕ್ಕನ ಜೊತೆಗ, ಹೋಗಿ ನಿಮ್ಮ ಅಕ್ಕನ ಜೊತೆಗ. ನಮ್ಮ ಅಪ್ಪನ ಏನು ಕಮ್ಮಿ ಮಾಡಿದ್ನಂತ ನಮ್ಮ ಅಪ್ಪನ ಮೇಲೆ ಸಾಧಿಸ್ತಾ ಇದೀಯ ನೀನು? ನನ್ನ ಮನೆಗೆ ನಾನು ಇಟ್ಕೊಂತೀನಿ ಬಿಡು. ದಂಡಿಗೆ ಮಾಡೋಕೆ ಕೆಲಸ ಅದ ತ್ವಾಟದಾಗ ತ್ವಾಟದಾಗ ಕೆಲಸ ಮಾಡೋರ ಇಲ್ಲ, ಮಾಡ್ಕೊ ಹೋಗು. ಅದೇನೇನು ಮಾಡ್ಕೊಂತೀಯ ಮಾಡ್ಕ, ನಾನು ಮಾತ್ರ ಬರಲ್ಲ. ನೀನು ಸತ್ರು ನಿನ್ನ ಮಗ ಕೂಡ ನೋಡಕ್ಕೆ ಬರಲ್ಲ.
ಮಹೇಶ, ಹಂಗೆಲ್ಲ ಅನ್ಬೇಡ. ನೀವಿಲ್ಲ ಅಂತಂದ್ರೆ ನಾನಿರಲ್ಲ ಮಹೇಶ, ನನ್ನ ತಪ್ಪಾಯ್ತು ಮಹೇಶ. ನಿಮ್ಮ ಅತ್ತೆ ಹೇಳಿದ ಮಾತು ಕೇಳಿ ಹಿಂಗೆ ಮಾಡ್ಬಿಟ್ಟು ನನ್ನ ತಪ್ಪಾಗೋಯ್ತು. ಇನ್ನು ಯಾವತ್ತೂ ನಾನು ಏನೂ ಕೇಳಲ್ಲ. ಬಾಪ, ಮನೆಗೆ ಹೋಗೋಣ. ನನ್ನ ಮಗನ ಯಾಕೆ ಬರ್ತಾನೆ ನಿನ್ನ ಮನೆಗ? ನನ್ನ ಮಗನ ಯಾಕೆ ಬರ್ತಾನೆ? ಬರಲ್ಲ ನನ್ನ ಮಗನು. ಹೋಗ್ಬೇಡಪ್ಪ ನೀನು, ಇಲ್ಲೇ ಇರಪ್ಪ. ಏನು ದೇವ್ರ ಕಮ್ಮಿ ಏನು ಮಾಡೋದು ನಮ್ಕ? ಹಾಂ, ಎಲ್ಲ ಅನುಕೂಲ ಅದಲ್ಲ. ಮಹೇಶ, ಇದೊಂದು ಸತಿ ಕ್ಷಮಿಸ್ಬಿಡಪ್ಪ. ನಾನು ಯಾವತ್ತಾನ ತಪ್ಪು ಮಾಡಿದ್ದೀನೇನೋ, ಏನೋ ಅಪ್ಪಿ ತಪ್ಪಿ ಆಗೋಯ್ತು. ನಡಿಯಪ್ಪ, ನಮ್ಮ ಮನೆಗೆ ನಾವು ಹೋಗೋಣ. ನೀನಿಲ್ಲ ಅಂದರೆ ನಾನು ಬದುಕಿರ್ತೀನೇನೋ, ಸತ್ತೋಗ್ಬಿಡ್ತೀನಿ ನಾನು. ನಿನ್ನ ಮೇಲೆ ಪ್ರಾಣ ಇಟ್ಕೊಂಡಿದ್ದೀನಿ. ಬಾಪ, ಹೋಗೋಣ ನಾವು ಮನೆಗ. ಮಹೇಶ, ಇಲ್ಲೇ ಪ್ರಾಣ ಬಿಟ್ಬಿಡ್ತೀನಿ ನಾನು. ಮಹೇಶ, ನೀನೇನಾರ ಬರಿಲ್ಲ ಅಂತಂದ್ರೆ ನಾನು ಸತ್ತೋಗೋದಂತೂ ಗ್ಯಾರಂಟಿ.
ಏನಾನ ಮಾಡ್ಕೊ ಹೋಗು, ನಂಗೇನಾಗಬೇಕು? ಮನುಷ್ಯನ್ಗ ಆಸೆ ಇರಬೇಕು, ದುರಾಸೆ ಇರ್ಕೂಡ್ದು. ನಾನು ಬಂದಾಗಿಂದ ನೋಡ್ತಾ ಇದ್ದೀನಿ, ಈ ಸರೋಜಿ ಅವಳೇ ಅಬ್ಬಬ್ಬಬ್ಬ, ಇಂಥ ಹೆಂಗಸ ನಾನೆಲ್ಲೂ ಕಾಣೆ.
ಲೇ, ಯಾವನವನ ಮಹೇಶ್ನು? ನಾನೇನ ಮಾಡಿದ್ನಿ? ಯಾಕ ನನ್ ಸುದ್ದಿ ನಿಂಕ?
ಮುಂದುವರಿಯುವುದು.